ಈ ಕತೆ ಒಂದು ಒಂಟಿ ಹೆಣ್ಣಿನ ಸಂಕಷ್ಟಗಳ ಕುರಿತಾಗಿದೆ. ಅವಳ ಆಂತರಿಕ ಶಕ್ತಿಯ ಬಗ್ಗೆ, ಸಮಾಜದ ಮಧ್ಯೆ ತಾನೊಬ್ಬಳೇ ಹೇಗೆ ನಿಲ್ಲುತ್ತಾಳೆ ಎಂಬುದರ ಬಗ್ಗೆ. ಈ ಕತೆ ನಿಮಗೆ ಅಮ್ಮ, ಹೆಣ್ಣು ಸಂಬಂಧಗಳ ಪ್ರಾಮುಖ್ಯತೆಯನ್ನು ನೆನಪು ಮಾಡುತ್ತದೆ. ಒಂದು ರಾತ್ರಿ ತೀವ್ರ ಮಳೆ. ನಗರದಲ್ಲಿ ತುಂಬ ಶಾಂತಿ ನೆಲೆಸಿತ್ತು. ಹೃದಯ ಭಾರವಾದ ಕ್ಷಣಗಳ ನಡುವೆ ಜಾನಕಿ ಬೆಡ್ ಮೇಲೆ ಕುಳಿತುಕೊಂಡಳು. ತಲೆ ಮೇಲೆ ತೀವ್ರ ಜವಾಬ್ದಾರಿ, ಮುಂದೊಂದು ದಾರಿಯೇ ಇಲ್ಲದಂತಹ ಪರಿಸ್ಥಿತಿ. ಅವಳು ಯಾರೂ ಅಲ್ಲ, ಅವಳು ಮೂರು ಮಕ್ಕಳ ತಾಯಿ. ಗಂಡ ಲಕ್ಷ್ಮಣ ಕಾರು ಅಪಘಾತದಲ್ಲಿ ಮೃತಪಟ್ಟು ಆಗಲೇ ಒಂದು ವರ್ಷ ಕಳೆದಿತ್ತು. ಆ ದಿನದಿಂದ ಅವಳು ಬ ಅವಳ ಬದುಕು ಅರ್ಥವಿಲ್ಲದ ಹಾಳೆಯಂತೆ ಆಗಿತ್ತು. ಮಕ್ಕಳಿಗೂ ಊಟ ಕೊಡಬೇಕು, ಶಾಲೆಗೆ ಕಳುಹಿಸಬೇಕು, ಗಂಡನಿಲ್ಲದ ಮನೆಯಲ್ಲಿ ಬದುಕು ಕಟ್ಟಿಕೊಳ್ಳಬೇಕು. ಆದರೆ ಯಾರ ಭುಜದ ಮೇಲೆ ತಲೆಯಿಟ್ಟು ಅಳುವುದು? ಅವಳು ದಿನ ಪ್ರಾರ್ಥನೆಗಿಂತ ಮೊದಲು ಮಕ್ಕಳಿಗೆ ಬಿಸಿ ಹಾಲು ತಯಾರು ಮಾಡುವುದರಿಂದ ಆರಂಭವಾಗುತ್ತಿತ್ತು. ಮನೆಯಲ್ಲಿ ತಾನೊಬ್ಬಳೇ ಹೆಣ್ಣು, ತಂದೆ ತಾಯಿಯೂ ಇಲ್ಲ, ಸಂಬಂಧಿಕರೂ ದೂರ ಉಳಿದರು. ಅವಳ ಹೆಜ್ಜೆಗೂ ನುಡಿಗೂ ಪ್ರಶ್ನೆ, ನಿಂದನೆ, ಗಾಸಿಪ್. ಗಂಡನಿಲ್ಲದ ಮನೆ, ಏನು ಬೇಕಾದರೂ ಆಗಬಹುದು ಎಂಬ ಕಾಮುಕ ಮನಸ್ಸುಗಳು ಸುತ್ತುತ್ತಲೇ ಇತ್ತು. ಒಮ್ಮೆ ಜೋಳದ ಕಾರ್ಖಾನೆಯಲ್ಲಿ ಕೆಲಸ ಮಾಡುತ್ತಿದ್ದ ಸಂದರ್ಭ ಕಾರ್ಖಾನೆಯ ಮಾಲೀಕ ಜಾನಕಿ ಬಳಿ ಬಂದು, ನೀನು ಈ ಕೆಲಸವಿಲ್ಲದೆ ಬದುಕಲಾರೆ, ಬೋನಸ್ ಬೇಕೆಂದರೆ ನನ್ನ ಮನೆಗೆ ಬಾ ಎಂದು ನಗೆ ಬೀರಿದ. ಜಾನಕಿ ಕೋಪದಿಂದ ಕೈಕೈ ಹಿಸುಕಿಕೊಂಡಳು. ಅವಳು ತಿರುಗಿ ಕೇಳಿದಳು, ನಿಮ್ಮ ಹೆಂಡತಿಗೆ ಯಾರಾದರೂ ಹೀಗೆ ಹೇಳಿದ್ದರೆ ತಾಳ್ತೀರಾ ಎಂದು. ಹೆದರಿಕೆಯ ಮಧ್ಯೆ ಜಾನಕಿ ತನ್ನ ಬದುಕನ್ನು ಕಟ್ಟಿಕೊಳ್ಳುತ್ತಲೇ ಇದ್ದಳು. ಬೆಳಿಗ್ಗೆ ಕೂಲಿಗೆ ಕೆಲಸ, ಮಧ್ಯಾಹ್ನ ಹೋಟೆಲ್ನಲ್ಲಿ ತಿನಿಸು ತಯಾರಿ, ರಾತ್ರಿ ಮಕ್ಕಳ ವಿದ್ಯಾಭ್ಯಾಸ, ಹೀಗೆ ಜೀವನ ಸಾಗತೊಡಗಿತು. ಮಕ್ಕಳಿಗೆ ಪ್ರತಿದಿನವೂ ತಾಯಿ ಕನಸುಗಳನ್ನು ತೋರಿಸುತ್ತಿದ್ದಳು. ಒಂದು ದಿನ ಮಗಳ ಸ್ನೇಹಿತೆ ಕೇಳಿದಳು, ನಿನ್ನ ಅಮ್ಮ ಯಾರನ್ನೂ ಕೇಳದೆ ಏನು ಮಾಡ್ತಾರೆ? ಅಂತಹ ಶಕ್ತಿ ಅವರಿಗೆ ಎಲ್ಲಿಂದ ಬರುತ್ತೆ? ಮಗಳು ಉತ್ತರಿಸುತ್ತಾಳೆ, ಅವಳಿಗೆ ಯಾರ ಬಲವೂ ಇಲ್ಲ. ಬದುಕಿಗಾಗಿ ಅವಳು ಯಾರನ್ನೂ ಅವಲಂಬಿಸಿಲ್ಲ. ಅವಳ ಕಣ್ಣೀರೇ ಅವಳಿಗೆ ಶಕ್ತಿ. ಜಾನಕಿ ಅವಳ ಗಂಡನ ಫೋಟೋದ ಮುಂದೆ ನಿಂತು ಪಕ್ಕಾ ನಿರ್ಧಾರವೊಂದನ್ನು ಮಾಡಿಕೊಳ್ಳುತ್ತಾಳೆ. ನೀನಿಲ್ಲದ ಈ ಮನೆಯ ಸಂಕಷ್ಟದಿಂದ ನಾನು ಮಗುವಾಗಿ ಬದಲಾಗಿ ಹೊರಬರುವೆ. ನಮ್ಮ ಮಕ್ಕಳ ಭವಿಷ್ಯವನ್ನು ಬೆಳಕಿನಿಂದ ತುಂಬಿಸುತ್ತೇನೆ. ಅವಳು ಹೊಸ ಇಡ್ಲಿ ಕ್ಯಾಂಟೀನ್ ಹಾಕಿದಳು. ರಾತ್ರಿ ಇಡ್ಲಿ ಮಾಡಿ ಬೆಳಿಗ್ಗೆ ಮಧ್ಯಾಹ್ನ ಬೆಳಿಗ್ಗೆ ಮಾರಾಟ ಮಾಡಿದಳು. ಎರಡು ವರ್ಷಗಳಲ್ಲಿ ತನ್ನದೇ ಆದ ಹೋಟೆಲ್. ಮಕ್ಕಳು ಪ್ರೈವೇಟ್ ಶಾಲೆಯಲ್ಲಿ ಓದುತ್ತಿದ್ದರು. ಗಂಡ ಇಲ್ಲದ ಹೆಣ್ಣು ಅಂದರೆ ಅವಳಿಗೆ ಬೆಂಬಲವಿಲ್ಲ ಅನ್ನೋರು ಅಲ್ಲ, ಅವಳ ಕಣ್ಣೀರಿಗೆ ಬೆಂಬಲವಿಲ್ಲ. ಆದರೆ ಅವಳು ಕಣ್ಣೀರಿನಿಂದಲೇ ದಾರಿ ನಿರ್ಮಿಸುತ್ತಾಳೆ.